Hello my YouTube family, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರದ ಮಾರ್ನಿಂಗ್ ರೋಟೀನ್ ಆಗಿರುತ್ತೆ. ಮಾರ್ನಿಂಗ್ ಎದ್ದು ಒಂದು ಸಿಂಪಲ್ ರಂಗೋಲಿ ಜೊತೆ ನಿಮ್ಗೆ ಸಿಕ್ಕಿದ್ದೀನಿ. ಇವತ್ತು ಪೀಸ್ಫುಲ್ ಮೈಂಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ನೈಟೇ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಕ್ಲೀನ್ ಮಾಡಿ ಮಲ್ಕೊಂಡ್ಬಿಟ್ಟಿದ್ದೆ. ಇನ್ನೇನಿಲ್ಲ, ಬೆಳಗ್ಗೆ ಎದ್ದು ಪಾತ್ರೆನ ಸೆಟ್ ಮಾಡೋದಾಗಿರ್ಬೋದು, ಅದಾದ್ರ ಜಾಗದಲ್ಲಿಟ್ಟರೆ ನನಗೆ ಕುಕ್ಕಿಂಗ್ ಮಾಡುವಾಗ ಈಸಿಲಿಯಾಗಿ ನನಗೆ ಯಾವ ವಸ್ತು ಬೇಕೋ ಅದು ಟಕ್ ಅಂತ ಸಿಕ್ಬಿಡುತ್ತೆ. ಇಲ್ಲಾಂದರೆ ನಾನೆಲ್ಲ ಹುಡ್ಕಾಡಬೇಕಾಗುತ್ತೆ. ಪಾತ್ರೆ ಸೋರು ಹಾಕಿದ್ದೀನಲ್ಲ ಆ ಸ್ಟ್ಯಾಂಡ್ ಒಳಗಡೆ. ಎದ್ದಿದ ತಕ್ಷಣ ಎಲ್ಲ ಪಾತ್ರೆ ಸೆಟ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು. ಬ್ರೇಕ್ಫಾಸ್ಟ್ಗೆ ಇವತ್ತು ನಾನು ಪುಳಿಯೋಗರೆ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಆರ್ನವ್ಗಂತೂ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು ಪುಳಿಯೋಗರೆ ಅಂದರೆ. ಯಾವುದು ಲೆಫ್ಟ್ ಓವರ್ ರೈಸ್ ಇರಲಿಲ್ಲ. ನಾನು ಬೆಳಗ್ಗೆ ಎದ್ದು ಕುಕ್ಕರಲ್ಲಿಟ್ಟು ಇವಾಗ ಬಿಸಿ ಅನ್ನಕ್ಕೇ ಪುಳಿಯೋಗರೆ ಗೊಜ್ಜು ಕಲಿಸ್ಕೊಂಡು ಇವಾಗ ಪುಳಿಯೋಗರೆ ಮಾಡಿರೋ ಅಂಥದ್ದು. ಆರ್ನವ್ಗಂತೂ ತುಂಬ ಇಷ್ಟ. ಸೊ ಅವನಿಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಿದೆ ಟಿಫಿನ್ಗೆ. ಮಾರ್ನಿಂಗ್ ರುಟೀನ್ ಅಂತೂ ನಮಗೆ ನೈಟೆಲ್ಲ ಕ್ಲೀನ್ ಮಾಡಿಲ್ಲ ಅಂದರೆ ಬೆಳಗ್ಗೆ ತುಂಬ ಹರಿಬರಿಯಾಗಿರಬೇಕಾಗತ್ತೆ. ಇಲ್ಲ ಅಂದರೆ ತುಂಬ ಫ್ರೀಯಾಗಿರುತ್ತೆ. ಯಾಕಂದರೆ ನೈಟೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ. ಬೆಳಗ್ಗೆ ನಾವೇನು ನಮ್ಮದು ಮೇಲಿಂದ ಮೇಲೆ ಕೆಲಸ, ಒಂದು ಬ್ರೇಕ್ಫಾಸ್ಟ್ ಆಗಿರ್ಬೋದು, ಮಕ್ಕಳನ್ನ ರೆಡಿ ಮಾಡಿ ಕಳಿಸೋದಾಗಿರ್ಬೋದು, ಈ ಥರ ಇರುತ್ತೆ. ನನ್ನ ಮಗನ ಸ್ನಾನ ಮಾಡಿಸ್ಕೊಂಡೆಲ್ಲ ಬಂದೆ. ಅವನ್ನ ರೆಡಿ ಮಾಡೋದೇ ನನಗೆ ದೊಡ್ಡ ರಾಮಾಯಣ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಅವ್ನು ಹೆಂಗೆ ಮಾಡ್ತಾನೆ. ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ಲ ಅಂತಲ್ಲ, ಅವ್ನು ಸ್ವಲ್ಪ ಲೇಝಿ ಅಂತ. ಬಾಕಿ ಟೈಮಲ್ಲೆಲ್ಲ ಸೂಪರ್ ಆ್ಯಕ್ಟಿವ್ ಆಗಿರ್ತಾನೆ. ಈ ಮಾರ್ನಿಂಗ್ ಅಂತೂ ಅವನ್ನ ಎಬ್ಬಿಸಿ ರೆಡಿ ಮಾಡೋ ಅಷ್ಟರಲ್ಲಿ ಅಯ್ಯೋ ಅಂತ ಅನಿಸ್ಬಿಡುತ್ತೆ ನನಗಂತೂ. I hope ಎಲ್ರಿಗೂ ಇದೇ ಥರ ಇರ್ಬೋದು. ಬೇರೆ ಮಕ್ಕಳಿಗೆ ಹೋಲಿಸೋದಾಗಿದ್ದರೆ ನನ್ನ ಮಗ ಸ್ವಲ್ಪ ಜಾಸ್ತಿ ನಾಟಿ ಇದ್ದಾನೆ, ಮತ್ತು ಸ್ವಲ್ಪ ಏನಂತಾರೆ ಸೂಪರ್ ಆ್ಯಕ್ಟಿವ್ ಅಂತ ಹೇಳ್ಬೋದು. ಅವ್ನು ಹಂಗಿದ್ರೇ ನಮ್ಗೆ ಇಷ್ಟ. ಅವನು ಸೈಲೆಂಟಾಗಿದ್ದರೆ ಆ ಥರ ನಮ್ಗೆ ಇಷ್ಟ ಆಗಲ್ಲ. ಅವ್ನು ಸೂಪರ್ ಆ್ಯಕ್ಟಿವ್ ಆಗಿರಬೇಕು. ಆಮೇಲೆ ನಾನೇ ಒಂಚೂರು ಮಾತು ಜಾಸ್ತಿ ಅಂತ ನಾನು ಅಂದ್ಕೊಂಡಿದ್ದೆ. ಅಲ್ಲ, ನಾನು ತಪ್ಪು, ನನಗಿಂತ 2 ಪಟ್ಟು ಜಾಸ್ತಿ ಇದ್ದಾನೆ ನನ್ನ ಮಗ. ಪಟಾಕಿ ಥರ ಟಪ್ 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 ಅಂತ ಇರ್ತಾನೆ. ಅವನೇನಾದ್ರು ಸ್ಕೂಲ್ಗೆ ಹೋಗ್ಬಿಟ್ರೆ ಇಲ್ಲ ಅಜ್ಜಿ ಮನೆಗೆ ಹೋಗ್ಬಿಟ್ರೆ ಅಂತೂ ನನಗೆ ಮನೇಲಿ ಕೂರೋಕ್ಕಾಗಲ್ಲ ಆರ್ನವ್ ಇಲ್ಲ ಅಂದರೆ. ಆ ಥರ ಒಂಥರ ಅವ್ನ ಮಾತೇ ಒಂಥರ ಚಂದ ಅಂತ ಹೇಳ್ಬೋದು. ಏನೋ ಅವನದು ರೆಡಿ ಎಲ್ಲ ಆಯಿತು. ಯೂನಿಫಾರ್ಮ್ ಹಾಕ್ಬೇಕಿತ್ತು ಇವತ್ತು. ಆ್ಯಕ್ಚುಲಿ ನಾನು ಕಲರ್ ಡ್ರೆಸ್ ಹಾಕಿದ್ದೀನಿ, ಬೈ ಮಿಸ್ಟೇಕ್ಲಿ ಹಾಕಿದ್ದೀನಿ. ನಾನು ಕಳ್ಸಾದ್ಮೇಲೆ ನನಗೆ ನೆನಪಾಯ್ತು ಇವತ್ತು ಕಲರಲ್ಲ ಯೂನಿಫಾರ್ಮ್ ಇತ್ತು ಅಂತ.
ಅವನ್ನ ರೆಡಿ ಮಾಡೋಷ್ಟರಲ್ಲಿ ನಮ್ಮ ಮನೆಯವ್ರ ಪಾಪ ಡ್ಯೂಟಿಯಿಂದ ಬಂದಿದ್ದರು, ನೈಟ್ ಡ್ಯೂಟಿಗೆ ಹೋಗಿದ್ರಲ್ಲ, ಬಂದಿದ್ದರು. ಅವನು ನುಲಿಯೋದು ನೋಡಿ, ಅಯ್ಯೋ ಅಯ್ಯೋ, ಅವ್ನ ಅಪ್ಪನ ನೋಡಿ ನುಲಿಯೋ ಇದು ನೋಡಿದ್ರೆ ಅದೇನೋ ಅಪ್ಪ, ಈ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಅದು ಎಷ್ಟು ತಿಕ್ಕಿ ತೊಳೆದ್ರು ಅಪ್ಪ ಅನ್ನೋದು ಬಿಡಲ್ಲ ಅವು. ನಾವು ಅದೆಷ್ಟೇ ಕಷ್ಟಪಟ್ಟು ಮನೇಲಿ ದಿನ ಇಡೀ ನೋಡಿಕೊಂಡ್ರು, ಅವ್ರ ಕಾಟನೆಲ್ಲ ತಡ್ಕೊಂಡ್ರು, ಲಾಸ್ಟಿಗೆ ಅನ್ನೋದು ಅಪ್ಪ, ನಿಂಗೆ ಯಾರು ಬೇಕು ಅಪ್ಪ ಅಷ್ಟೇ ಅಂತ. ನನ್ನ ಮಗ ಅಂತೂ ಮುಲಾಜಿಲ್ಲದೆ ಅಪ್ಪನೇ ಅಂತಾನೆ. ಎಲ್ಲೋ ಅಪ್ಪ ಇಲ್ಲದೆ ಇರೋವಾಗ ನಿಂಗೆ ಯಾರು ಬೇಕು ಅಂದರೆ ಅಮ್ಮ ಅಂತಾನೆ, ಇಲ್ಲ ಅಂದರೆ ಅಪ್ಪನೇ ಅವನು ಯಾವಾಗಲೂ. ಡ್ಯಾಡೀಸ್ ಲಿಟಲ್ ಬಾಯ್ ಅವನು, ಮೊಮ್ಮಸ್ ಲಿಟಲ್ ಬಾಯ್ ಅಲ್ಲ ನಾವು. ಎನಿವೆ ಇರಲಿ, ಎಲ್ಲ ಮನೆ ಹಣೆ ಬರನೂ ಇಷ್ಟೇ ಅಲ್ವಾ. ಅವನ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕಿತ್ತು. ಎಣ್ಣೆ ಹಚ್ಚಿಸ್ಕೊಳ್ಳೋಕ್ಕಂತೂ ನಕ್ರ ಏನು ಮಾಡಲ್ಲ, ಒಂದೊಂದು ಸತಿ ಮಾತ್ರ. ನೋಡಿ ಅಪ್ಪ ಮಗನ ಪ್ರೀತಿ ಅಂತೂ ಉಕ್ಕಿ ಹರಿತಾ ಇದೆ ಬೆಳಬೆಳಗ್ಗೆ. ಸ್ವಲ್ಪ ಕೈಯಲ್ಲಿ ಎಣ್ಣೆ ಇತ್ತು, ಯಾಕೆ ವೇಸ್ಟ್ ಮಾಡೋದಂತ ನಮ್ಮ ಮನೆಯವ್ರ ತಲೆಗೇನೆ ಹಚ್ಬಿಟ್ಟಿದ್ದೀನಿ. ನೋಡಿ ನಾನು ತಲೆ ಬಾಚ್ತಾ ಇದ್ದೀನಿ, ಅದರಲ್ಲೂ ನಮ್ಮ ಮನೆಯವ್ರು ಹಂಗಾಗಿಲ್ಲ ಕಣೆ ಹಿಂಗಾಗಿಲ್ಲ ಕಣೆ ಅಂತ ಹೇಳ್ತಾಯಿದ್ರು. ತಗೊಳ್ಳಿಯಪ್ಪ ನೀವೇ ಬಾಚಿ, ಹೆಂಗೆ ಬಾಚ್ತೀರ ನೋಡೋಣ ಅಂತ ನಾನು ನೋಡ್ತಾ ಇದ್ದೀನಿ. ಲಂಚ್ ಬ್ಯಾಗ್ ತೊಗೊಂಡು ನಾನು ಆರ್ನವ್ನ ಬಿಡೋಕ್ಕಂತ ಹೋಗ್ತಾ ಇದ್ದೀನಿ ಇವತ್ತು. ಬೆಳಬೆಳಗ್ಗೆ ಎಲ್ಲ ಇದೇ ರೂಟೀನ್ ನೋಡಿ, ಸ್ಕೂಲ್ ಹೋಗ್ತಾ ಇದ್ದಾರೆ ಎಲ್ಲ ಮಕ್ಕಳು. ನನಗಂತೂ ಒಂದೊಂದು ಸತಿ ಅನಿಸ್ಬಿಡುತ್ತೆ, ನಾವು ಇನ್ನೊಂದು ಸತಿ ಚಿಕ್ಕವರಾಗಿದ್ದರೆ ಏನು ಚೆನ್ನಾಗಿರೋದಲ್ಲ, ಆ ಮೆಮೊರೀಸ್, ಆ ಗೋಲ್ಡನ್ ಟೈಮ್ಸೆಲ್ಲ ಇನ್ನೊಂದು ಸತಿ ಸಿಗ್ಬೋದಿತ್ತು ಅಂತ. ಆರ್ನವ್ನ ಸ್ಕೂಲ್ ಹತ್ರ ಬಿಡೋಕ್ಕೆ ಹೋಗ್ತಾ ಇದ್ದೀನಿ. ಸ್ಕೂಲ್ ಹತ್ರ ಬಂದು ಬರುವಾಗ ಪ್ರೇಯರ್ ಆಗ್ತಾಯಿತ್ತು. ಪ್ರೇಯರ್ ಎಲ್ಲ ಆದಮೇಲೆ ಅಪ್ಪ ಮಗಂದು ಪ್ರೀತಿ ಎಲ್ಲ ಆದಮೇಲೆ ಆರ್ನವ್ ಹೋದ. ಆರ್ನವ್ ಸ್ಕೂಲ್ ಇದೇನೆ, ಕಿಡ್ಜಿ ಮೌಂಟ್ ಲಿಟ್ರೇಚರ್ ಝಿ ಪ್ರೇಯರ್ ಆಗ್ತಾಯಿತ್ತು ನೋಡಿ. ಇನ್ನು ಮನೆಗೆ ಬಂದು ಕೈಕಾಲೆಲ್ಲ ತೊಳೆದೆ, ಇನ್ನೊಂದು ಸತಿ ಹೊರಗಡೆ ಹೋಗಿ ಬಂದಿದ್ವಲ್ಲ, ಕೈಕಾಲೆಲ್ಲ ತೊಳೆದು ಇವಾಗ ಲೆಮನ್ ಟೀ ಮಾಡ್ತಾಯಿದ್ದೀನಿ. ಮೋಸ್ಟ್ ಆಫ್ the time ನಮ್ಮ ಮನೇಲಿ ಲೆಮನ್ ಟೀನೇ ಎಲ್ಲ ಪ್ರಿಫರ್ ಮಾಡ್ತೀನಿ, ಇಲ್ಲ ಅಂದರೆ ಬ್ಲ್ಯಾಕ್ ಕಾಫಿ. ನನಗಿಷ್ಟ ಕಾಫಿ, ನಮ್ಮ ಮನೆಯವ್ರಿಗೆ ಇಷ್ಟ ಟೀ. ಸೊ ಲೆಮನ್ ಟೀ ಈಗ ಒಂದು 4-5 ಡೇಸಿಂದ ನಮ್ಮ ಮನೇಲಿ daily lemon tea lemon tea ಅಂತ ಆಗ್ತಾಯಿದೆ. ಸೊ ಲೆಮನ್ ಟೀ ಮಾಡಿದ್ದೆ, ಹಾಲು ಹಾಕಿದ್ದು ಕುಡಿದ್ರೆ ಜಾಸ್ತಿ ಗ್ಯಾಸ್ಟ್ರಿಕ್ ಅಲ್ವ, ಹಾಗಾಗಿ.
ಎಲ್ಲ ಆದಮೇಲೆ ನಾವು ಶೂಸ್ ನೆನ್ನೆ ತೊಳೆದಿದ್ದೆ. ಸೊ ಅದನ್ನೇ ಈಚೆ ಕಡೆ ಒಣಗಾಕೋಕೆ ಹಾಕಿದ್ದೀನಿ. ನಮ್ಮ ಮನೆಯವ್ರ ಶೂಸೆಲ್ಲ, ನಂದು ಕ್ರಾಕ್ಸ್ ಏನಿದೆ ಎಲ್ಲ ತೊಳೆದಾಕ್ಬಿಟ್ಟಿದ್ದೆ. ಶೂ ಒಂದು ಒಳಗಡೆನೇ ಇತ್ತು, ಒಣಗೋಕೆ ಹಾಕಿದ್ದೆ. ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡು ಅಂದರು. ಟೀ ಎಲ್ಲ ಕುಡ್ದಾದ್ಮೇಲೆ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ. ಇವತ್ತೊಂದು ಸ್ಪೆಷಲ್ ತಿಂಡಿ ಮಾಡಿದ್ದೆ, ನೆನ್ನೆ ನೈಟೇ ಮಾಡಿಟ್ಟಿದ್ದೆ. ಏನು ಅಂದರೆ ಈ ಅರಿಶಿಣದ ಎಲೆ ಬರುತ್ತಲ್ಲ, ಅದರಲ್ಲಿ ಒಂದು ತಿಂಡಿ, ಅರಿಶಿಣದ ಗಟ್ಟಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ. ನಾವು ಚಿಕ್ಕವರಿರೋವಾಗೆಲ್ಲ ನಮ್ಮಮ್ಮ ಇದನ್ನು ಮಾಡ್ತಾರೆ ಅಂದರೆ ನಮ್ಗೆ ನೈಟೆಲ್ಲ ನಿದ್ದೆ ಬರೋಲ್ಲ. ನಾಳೆ ನಾನು ಎಷ್ಟು ತಿಂತೀನಿ, ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಟೇಸ್ಟು ಅಂತ. ಅದೇನೋ ಒಂಥರ ಅಮ್ಮನ ಕೈ ರುಚಿನೇ ಬೇರೆ. ನಾವು ಎಷ್ಟು ದೊಡ್ಡವರಾಗಿ ಎಷ್ಟು ಕಲ್ತ್ರೂ ಅಮ್ಮನ ಕೈ ರುಚಿನೇ ಬೇರೆಯೇ. ಇವಾಗ ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ ಕೊಡೋಣ. ಸಂಜೆ ಹೊತ್ತಲ್ಲಿ ದೇವರಿಗೆ ಒಂದು ಸಿಂಪಲಾಗಿ ಎರಡು ಹೂವು ಇಟ್ಟು ಪೂಜೆ ಮಾಡಿದ್ದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Take care, bye.